ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ 12 ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹ ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ 12 ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸಿಂಹರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಸೂರ್ಯಗ್ರಹ ಚತುರ್ಥ ಸ್ಥಾನ ವೃಶ್ಚಿಕ ರಾಶಿಯಲ್ಲಿ ಮತ್ತು ಪಂಚಮ ಸ್ಥಾನ ಧನಸ್ಸು ರಾಶಿಯಲ್ಲಿ ಕುಜಗ್ರಹದೊಂದಿಗೆ ಸಂಚಾರ ಆಗೋದ್ರಿಂದ ಸ್ಟ್ರಾಂಗ್ will power ಇರುತ್ತೆ, ಆತ್ಮವಿಶ್ವಾಸ ಹೆಚ್ಚಿರುತ್ತೆ ಈ ಮಾಸದಲ್ಲಿ. ಅಂದರೆ ಕಳೆದ ಅಕ್ಟೋಬರ್ ಮಾಸಕ್ಕೆ ನವೆಂಬರ್ ಮಾಸದ ಮಧ್ಯಭಾಗದವರೆಗೂ ನಿಮ್ಮ ಒಂದು ಆತ್ಮವಿಶ್ವಾಸ ಡೌನ್ ಇರುತ್ತೆ, ಆದರೆ ದುರ್ಬಲಗೊಂಡಿರುತ್ತೆ. ಆದರೆ ಈಗ ಸ್ಟ್ರಾಂಗ್ will power ಇರುತ್ತೆ, ಆತ್ಮವಿಶ್ವಾಸ ಹೆಚ್ಚಿರುತ್ತೆ. ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಮುಂದುವರಿಯುವಂತೆ, ಬಹಳ ಗಟ್ಟಿಯಾಗಿರುವಂತೆ ಇಲ್ಲಿ ನಿಮಗೆ ಮೈಂಡ್ ಸೆಟ್ ಇರುತ್ತೆ. ಈ ಗ್ರಹ ದಶಮ ಸ್ಥಾನವನ್ನು ವೀಕ್ಷಿಸ್ತಾರೆ. ನಿಮ್ಮ ಕೆಲಸ ಕಾರ್ಯಗಳ ಮೇಲೆ ಈ ಗ್ರಹದ ಪ್ರಭಾವ ಇರಲಿದೆ. ಕರ್ಮ ಉದ್ಯೋಗ ಸ್ಥಾನದ ಮೇಲೆ ಈ ಗ್ರಹದ ಪ್ರಭಾವದಿಂದ ಉದ್ಯೋಗದಲ್ಲಿ ನೀವು ಅಡೆತಡೆಗಳಾಗ್ತಾ ಇದ್ದರೂ ನಿಮ್ಮ ನಿರಂತರ ಪ್ರಯತ್ನಕ್ಕೆ ಗೌರವವನ್ನು ಪಡೆದುಕೊಳ್ತೀರಾ. ದಶಮಾಧಿಪತಿ ಶುಕ್ರಗ್ರಹ ಚತುರ್ಥ ಸ್ಥಾನದಿಂದ ದಶಮ ಸ್ಥಾನವನ್ನು ಸೂರ್ಯನೊಂದಿಗೆ ವೀಕ್ಷಣೆ ಮಾಡೋದ್ರಿಂದ ಗೌರವ ಪ್ರಶಂಸೆಯನ್ನು ಪಡೆದುಕೊಳ್ಳುವಂತೆ ಈ ಗ್ರಹಗಳು ಫಲವನ್ನು ನೀಡುತ್ತಾರೆ. ಚತುರ್ಥ ಸ್ಥಾನದಲ್ಲಿ ಇತರ ವಿಷಯಗಳಿಗೂ ಈ ಗ್ರಹಗಳ ಪ್ರಭಾವ ಇರುತ್ತೆ. ಅಂದರೆ ಯಾವ ವಿಷಯಗಳಿಗೆ ಅಂದರೆ ಲಾಭಾಧಿಪತಿಯಾದಂತಹ ಬುಧಗ್ರಹವು ದಶಮವನ್ನು ನೋಡೋದ್ರಿಂದ ಪ್ರಾರಂಭದಲ್ಲಿ ಲಾಭದ ಫಲವನ್ನು ಪಡೆದುಕೊಳ್ತೀರಾ. ಆದರೂ ವ್ಯಾಪಾರ ವ್ಯವಹಾರದಲ್ಲಿ ಕಷ್ಟವೇ ಇರುತ್ತೆ. ಸಪ್ತಮಾಧಿಪತಿ ಅಷ್ಟಮದಲ್ಲಿ ಶನಿ ಇರೋದ್ರಿಂದ ಆದರೆ ಉದ್ಯೋಗ ಇನ್ನಿತರ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಚತುರ್ಥ ಸ್ಥಾನದಲ್ಲಿ ಈ ಗ್ರಹಗಳ ಕಂಜಕ್ಷನ್ ಅಂದರೆ ಶುಕ್ರಗ್ರಹ, ಸೂರ್ಯಗ್ರಹ, ಕುಜಗ್ರಹ ಮತ್ತು ಬುಧಗ್ರಹ, ಈ ಗ್ರಹಗಳ ಸಂಚಾರ ಆ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಒಳ್ಳೆ ಫಲವನ್ನು ನೀಡ್ತಾರೆ. ಯಾವ ರೀತಿ ಒಳ್ಳೆ ಫಲ? ತಾಯಿಯೊಂದಿಗೆ ನಿಮ್ಮ ಸಂಬಂಧಕ್ಕೆ ತಾಯಿಯ ಸಹಕಾರ ಸಿಗುವುದಕ್ಕೆ ಮತ್ತು ಮನೆಯ ವಾತಾವರಣದಲ್ಲಿ ಏನಾದರೂ ಮನೆಯ ರಿಲೇಷನ್ಶಿಪ್ಪಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆದರೂ ಅಲ್ಲಿ ಶುಕ್ರ ಬುಧ ಗ್ರಹಗಳ ಪ್ರಭಾವದಿಂದ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಳುವಂತೆ, ಮನೆಯವರನ್ನು ಸಂತೋಷವಾಗಿ ನೋಡಿಕೊಳ್ಳುವಂತೆ, ಬಹಳ ಪ್ರೀತಿಯ ಭಾವನಾತ್ಮಕ ಸಂಬಂಧಗಳನ್ನು ಮ್ಯಾನೇಜ್ ಮಾಡುವಂತೆ, ಮನೆಯನ್ನು ಅಲಂಕಾರ ಮಾಡುವಂತೆ, ಮನೆಯವರಿಗೆ ಏನು ಬೇಕು, ಫುಡ್ ಆಗ್ಬೋದು ಅಥವಾ ಇನ್ನಿತರ ವಸ್ತುಗಳ ಬಗ್ಗೆ ಆಗ್ಬೋದು, ಅದರ ಬಗ್ಗೆ ಫೋಕಸ್ ಮಾಡುವಂತೆ, ಈ ಬುದ್ಧಿವಂತಿಕೆಯಿಂದ ಇದನ್ನು ಮನೆಯ ವಿಷಯಗಳನ್ನು ಹ್ಯಾಂಡಲ್ ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಗೃಹ ಅಂದರೆ ಮನೆಯ ವಿಷಯಗಳಲ್ಲಿ ನೀವೆಲ್ಲಿ ಸ್ವಂತ ಮನೆ ಇರುತ್ತೆ ಅಲ್ಲಿ ಇದರ ಪ್ರಭಾವ, ಈ ಗ್ರಹಗಳ ಪ್ರಭಾವ ಇರುತ್ತೆ. ಇನ್ನು ಈ ಗ್ರಹಗಳು ಪಂಚಮ ಸ್ಥಾನವನ್ನು ಪ್ರವೇಶಿಸ್ತಾರೆ. ಅಂದರೆ ಕುಜಗ್ರಹ ಮತ್ತು ಸೂರ್ಯಗ್ರಹ ಮತ್ತು ಶುಕ್ರಗ್ರಹ. ಕುಜಗ್ರಹ ಒಂದು ವಾರದ ನಂತರ ಪಂಚಮ ಸ್ಥಾನವನ್ನು ಪ್ರವೇಶಿಸುವುದು ಮತ್ತು ಶುಕ್ರಗ್ರಹ 20ನೇ ದಿನಾಂಕದ ನಂತರದಲ್ಲಿ ಪಂಚಮ ಸ್ಥಾನ ಧನಸ್ಸು ರಾಶಿಯನ್ನು ಪ್ರವೇಶಿಸುವುದು. ಸೂರ್ಯಗ್ರಹ 16ನೇ ದಿನಾಂಕದಂದು ಪಂಚಮ ಸ್ಥಾನ ಧನಸ್ಸು ರಾಶಿಯನ್ನು ಪ್ರವೇಶಿಸ್ತಾರೆ. ಇಲ್ಲಿ ಏನಾಗುತ್ತೆ ಅಂದರೆ ಈ ಗ್ರಹಗಳ ಪ್ರಭಾವದಿಂದ, ಕುಜ ಮತ್ತು ಸೂರ್ಯ ಪ್ರಭಾವದಿಂದ ಹೈಯರ್ ಆಲೋಚನೆಗಳು, ದೊಡ್ಡ ಮಟ್ಟದ ಆಲೋಚನೆಗಳು, ಅಂದರೆ ನಿಮ್ಮ ಗುರಿಗಳ ಬಗ್ಗೆ ನೀವು ಒಂದು ದೊಡ್ಡ ಮಟ್ಟಕ್ಕೆ ಥಿಂಕ್ ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಸ್ಟ್ರಾಂಗ್ will power ಇರುತ್ತೆ. ಈ ಗ್ರಹಗಳು ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರುವಂತಹ ಗುರುಗ್ರಹವನ್ನು ವೀಕ್ಷಿಸ್ತಾರೆ. ಹಾಗಾಗಿ ಗುರುಗ್ರಹವು ಈ ಸ್ಥಾನವನ್ನು ವೀಕ್ಷಿಸೋದ್ರಿಂದ, ಪರಸ್ಪರ ಈ ಗ್ರಹಗಳ ವೀಕ್ಷಣೆ ಆಗೋದ್ರಿಂದ ಉನ್ನತ ಮಟ್ಟದ ಚಿಂತನೆಗಳಿಗೆ ಈ ಗ್ರಹ ಕಾರಣ ಆಗ್ತಾರೆ. ಬಹಳ ಹಾರ್ಡ್ ವರ್ಕ್ ಮಾಡ್ತಾ ಇರ್ತೀರಾ ಸಿಂಹರಾಶಿಯವರು. ಒಂದಲ್ಲ ಒಂದು ಸಮಸ್ಯೆಗಳು ಎದುರಾಗ್ತಾ ಇದ್ರು ಅವುಗಳನ್ನು ಹೇಗೋ ದಾಟಿಕೊಂಡು ದೈವ ಮಾರ್ಗದಿಂದ, ಪ್ರಯತ್ನದಿಂದ ಮತ್ತು ನಿಮ್ಮ ಒಂದು ಎನರ್ಜಿಯಿಂದ ದಾಟಿಕೊಂಡು ನಿಮ್ಮ ಜೀವನವನ್ನು ಈಗ ಮಾಡ್ತಾ ಇರ್ತೀರ. ಆದರೂ ಕೆಲವರು ನಿರಂತರವಾದಂತಹ ಸಮಸ್ಯೆಗಳಿಗೆ ಸಿಕ್ಕಾಕೊಂಡಿರ್ತೀರ. ಅಂದರೆ ರಿಲೇಷನ್ಶಿಪ್ ಪ್ರಾಬ್ಲಮ್ ಆಗ್ಬೋದು, ನಿಮ್ಮ ಆರೋಗ್ಯದ ಸಂಬಂಧಪಟ್ಟಂತಹ ಸಮಸ್ಯೆಗಳು, ಉದ್ಯೋಗ ಸಮಸ್ಯೆಗಳು ಅಥವಾ ಲಾಸ್ ಆಗುವಂತೆ ಈ ರೀತಿ. ಅಂದರೆ ಈ ಅಷ್ಟಮ ಶನಿ ಪ್ರಭಾವದಿಂದ ಬಂದಂತಹ ಸಮಸ್ಯೆಯಿಂದಲೇ ನೀವು ಹೊರಬರುವುದಕ್ಕೆ ಸಾಧ್ಯ ಆಗುವುದಿಲ್ಲ. ಇದಕ್ಕೆ ಕಾರಣ ಏನಂದರೆ ನಿಮ್ಮ ಜನ್ಮಜಾತಕದಲ್ಲಿ ನಡೆಯುವಂತಹ ಗ್ರಹಗಳ ದಶಾಭುಕ್ತಿ ಪ್ರಭಾವದಿಂದ ಹೀಗೆ ಇಂಥ ಪ್ರಾಬ್ಲಮ್ಸ್ಗಳು ನಿಮಗೆ ನಡೀತಾ ಇರುತ್ತೆ. ಆದರೆ ದಶಾಭುಕ್ತಿಗಳು ಚೆನ್ನಾಗಿ ಇದ್ದಾಗ ಈ ಗೋಚಾರದ ಗ್ರಹಗಳ ಪ್ರಭಾವ ಹೆಚ್ಚು ಎಫೆಕ್ಟ್ ಆಗಲ್ಲ, ಸ್ವಲ್ಪ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇರುತ್ತೆ. ಆದರೂ ಹೆಚ್ಚಾಗಿ ಎಫೆಕ್ಟ್ ಆಗೋದು ದಶಾಭುಕ್ತಿಗಳು ನಿಮ್ಮ ಜನ್ಮ ಜಾತಕದ ಗ್ರಹಗಳ ಪ್ರಭಾವ ಕೆಟ್ಟಿದ್ದಾಗ ಮಾತ್ರ ಆಗುತ್ತೆ. ಹಾಗಾಗಿ ಇದರ ಬಗ್ಗೆ ನೀವು ಗಮನ ಕೊಡಬೇಕಾಗತ್ತೆ. ಇನ್ನು ಪಂಚಮ ಸ್ಥಾನದಲ್ಲಿ ಮಕ್ಕಳ ಸ್ಥಾನ, ಮಕ್ಕಳೊಂದಿಗೆ ಗಟ್ಟಿಯಾಗಿ ಮಾತಾಡುವುದು ಮತ್ತು ಲವ್ ರಿಲೇಷನ್ಶಿಪ್ ಸ್ಥಾನವು ಇದಾಗಿರೋದ್ರಿಂದ ಈ ಸ್ಥಾನದಲ್ಲಿ ಆ ವಿಷಯ ಸಂಬಂಧಪಟ್ಟಂತೆ ಡಾಮಿನೇಟ್ ಮಾಡ್ತೀರಾ. ಮಕ್ಕಳ ಮೇಲಾಗ್ಬೋದು, ರಿಲೇಷನ್ಶಿಪ್ ಅಂದರೆ ನಿಮ್ಮ ಪ್ರೀತಿಯ ರಿಲೇಷನ್ಶಿಪ್ ಅವರೊಂದಿಗೆ ಆಗ್ಬೋದು, ಡಾಮಿನೇಟ್ ಮಾಡುವಂತೆ ಈ ಗ್ರಹಗಳ ಪ್ರಭಾವ ಇರುತ್ತೆ. ಒಂದು ರೀತಿ ಸಂಘರ್ಷ ಹೀಗಿರುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸದಲ್ಲಿ ಈ ಗ್ರಹಗಳು ಒಳ್ಳೆ ಫಲವನ್ನೇ ನೀಡ್ತಾರೆ, ಕಷ್ಟದಿಂದಾದರೂ ಸಕ್ಸಸ್ಸನ್ನು ಪಡೆದುಕೊಳ್ಳುವಂತೆ. ಏಕೆಂದರೆ ಪಂಚಮಾಧಿಪತಿ ಪಂಚಮ ಸ್ಥಾನವನ್ನು ವೀಕ್ಷಣೆ ಮಾಡ್ತಾ ಇರೋದ್ರಿಂದ ಈ ರೀತಿ ಫಲಗಳಿವೆ. ಕುಜ ಮತ್ತು ಸೂರ್ಯಗ್ರಹಗಳು ಒಳ್ಳೆ ಫಲವನ್ನೇ ನೀಡ್ತಾರೆ. ಅಂದರೆ ಡಿಸೆಂಬರ್ ನಂತರದಲ್ಲಿ ಈ ಗ್ರಹಗಳು ಷಷ್ಠ ಸ್ಥಾನವನ್ನು ಪ್ರವೇಶಿಸ್ತಾರೆ. ಹಾಗಾಗಿ ಮುಖ್ಯ ಕೆಲಸ ಕಾರ್ಯಗಳು ಏನೇ ಇದ್ದರೂ ಇಲ್ಲಿ ಡಿಸೆಂಬರ್ ಮಾಸದಲ್ಲಿ ನೀವು ನಿರ್ಧಾರಗಳನ್ನು ತೆಗೆದುಕೊಳ್ಳೋದ್ರಿಂದ, ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡೋದ್ರಿಂದ ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಜನವರಿ ಮಾಸದಲ್ಲಿ ಸ್ವಲ್ಪ ಡಿಲೇ ಆಗುತ್ತೆ, ಯಾಕೆಂದರೆ ಈ ಗ್ರಹಗಳು ಆರನೇ ಸ್ಥಾನವನ್ನು ಪ್ರವೇಶಿಸೋದ್ರಿಂದ. ಗೌರ್ಮೆಂಟ್ ಉದ್ಯೋಗಸ್ಥರಿಗೆ ಮುಖ್ಯ ಅಧಿಕಾರ ಯೋಗದಲ್ಲಿರುವ ಹೈಯರ್ ಅಥಾರಿಟಿಯಲ್ಲಿ ಇರುವಂತಹ ಮ್ಯಾನೇಜರ್, ಬಾಸ್ ಅಂತ ಅನ್ನಿಸಿಕೊಳ್ಳುವಂತಹ ವ್ಯಕ್ತಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಹೆಚ್ಚು ಸಮಸ್ಯೆಗಳಿಲ್ಲ. ಯಾಕೆಂದರೆ ರಾಶ್ಯಾಧಿಪತಿಯು ಕುಜಗ್ರಹದೊಂದಿಗೆ ಶುಭ ಸ್ಥಾನಗಳಲ್ಲಿ ಮತ್ತು ದಶಮವನ್ನು ವೀಕ್ಷಿಸೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚು ಸಮಸ್ಯೆಗಳಿಲ್ಲ, ಒಳ್ಳೆಯದನ್ನೇ ಪಡೆದುಕೊಳ್ತೀರ. ಆದರೆ ವ್ಯಾಪಾರ ವ್ಯವಹಾರಸ್ಥರಿಗೆ ಇಲ್ಲಿ ಕಷ್ಟವಾಗುತ್ತೆ, ಆಗುವಂತಹ ಕೆಲಸಕ್ಕೆ ಕಷ್ಟ ಆಗುತ್ತೆ. ಬರುವಂಥ ಲಾಭ ನೆಕ್ಸ್ಟ್ ಇರೋದು, ಆದರೆ ಮಾಡಬೇಕಾದ ಕೆಲಸ ಕಾರ್ಯಗಳಿಗೆ ಕಷ್ಟ ಆಗುತ್ತೆ. ಇನ್ನು ಪಾರ್ಟ್ನರ್ಶಿಪ್ ಸಂಬಂಧಪಟ್ಟಂತೆ ಜಂಟಿ ಉದ್ಯಮಿಗಳಿಗೆ ಇಲ್ಲಿ ಈ ಗ್ರಹ ಶುಭವನ್ನು ನೀಡೋದಿಲ್ಲ. ಮತ್ತು ಪತಿ ಪತ್ನಿ ವಿಷಯ ಸಂಬಂಧಪಟ್ಟಂತೆ ಈಗಾಗಲೇ ಅಲ್ಲಿ ಸಪ್ತಮದಲ್ಲಿ ಸಂಚಾರ ಆಗ್ತಾ ಇರುವಂತಹ ರಾಹುಗ್ರಹದಿಂದ ನಿಮಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ದೇ ಇರುತ್ತೆ. ಯಾವುದಾದ್ರೂ ಸಮಸ್ಯೆಗಳನ್ನು ನೀವು ಫೇಸ್ ಮಾಡಿರ್ತೀರ, ಮಾಡ್ತಾ ಇರ್ತೀರ ಅಂತ ಆ ವಿಷಯಗಳು ಏನು ಮೊದಲೇ ನಿಮಗೆ ಪ್ರಾಬ್ಲಮ್ ಇರುತ್ತೆ, ಇಂಥ ವಿಷಯಗಳು ಹೀಗೆ ನಡೆಯುತ್ತೆ. ಜನ್ಮ ರಾಶಿಯಲ್ಲಿ ಕೇತು ಗ್ರಹದ ಸಂಚಾರವೂ ಆಗ್ತಾ ಇರೋದ್ರಿಂದ ಇಚ್ಛಾಶಕ್ತಿಯ ಕೊರತೆ ನಿಮಗಿರುತ್ತೆ. ಹಾಗಾಗಿ ನಿರಂತರವಾದಂಥ ಸ್ಫೂರ್ತಿಗೊಳ್ಳುವಂತಹ ಯಾವುದಾದರೂ ವಿಷಯಗಳನ್ನು ಸಿಂಹರಾಶಿಯವರು ಅಳವಡಿಸ್ಕೊಳ್ಳಿ. ನಿತ್ಯಲೂ ಕುಟುಂಬದ ವಿಷಯದಲ್ಲಿ, ನಿಮ್ಮ ನಿತ್ಯದ ದಿನಚರಿ ಕೆಲಸ ಕಾರ್ಯಗಳಲ್ಲಿ ಆ್ಯಕ್ಟಿವ್ ಆಗಿ ಇರಬಹುದಾದಂತಹ ನಿರಂತರ ನಿಮಗೆ ಸ್ಫೂರ್ತಿಯಾಗುವಂತಹ ವಿಷಯಗಳನ್ನು ಅಳವಡಿಸಿಕೊಂಡಾಗ ಬಹಳ ಆ್ಯಕ್ಟಿವ್ ಆಗಿ ಇರ್ತೀರ. ಇಲ್ಲವಾದಲ್ಲಿ ಕೇತು ಪ್ರಭಾವ ಏನಾಗುತ್ತೆ, ಬರೀ ಆಧ್ಯಾತ್ಮಿಕವಾಗಿ ಹೆಚ್ಚು ಡೆವಲಪ್ ಆಗುವಂತೆ ಈ ಗ್ರಹದ ಪ್ರಭಾವ ಇರುತ್ತೆ. ಏನಾಗುತ್ತೆ, ಕುಟುಂಬ ಅಂದಾಗ ಅಂದರೆ ಪತಿ ಪತ್ನಿ ವಿಷಯದಲ್ಲಿಯೂ ರಿಲೇಷನ್ಶಿಪ್ ಚೆನ್ನಾಗಿರಬೇಕಾಗತ್ತೆ. ಈಗ ಏನಾದರೂ ಡ್ಯಾಮೇಜ್ ಆದರೆ ಅಷ್ಟಮ ಶನಿ ಕಾಲದಲ್ಲಿ ಮುಂದೆ ಅದು ಮತ್ತೆ ಕೂಡೋದು ಎಷ್ಟು ಕಷ್ಟ ಆಗ್ಬೋದು. ಅಂದರೆ ಈಗ ಸಣ್ಣದಾಗಿ ಆಗುವಂಥದ್ದು ಬಹಳ ವಿಪರೀತಕ್ಕೆ ಬೆಳೆಯುತ್ತೆ. ಹಾಗಾಗಿ ಇವುಗಳ ಬಗ್ಗೆ ಫೋಕಸ್ ಮಾಡಿ ಒಳ್ಳೆಯ ಒಂದು ಸಂಬಂಧವನ್ನು, ರಿಲೇಷನ್ಶಿಪ್ಪನ್ನು ಮ್ಯಾನೇಜ್ ಮಾಡಿದಾಗ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಇನ್ನು ವರ್ಕ್ ವಿಷಯದಲ್ಲಿ ನೀವೇನಾದರೂ ಸರಿಯಾಗಿ ಮ್ಯಾನೇಜ್ ಮಾಡಿಲ್ಲ ಅಂದರೆ ನಿಮಗೆ ಏನಾದರೂ ಟೆನ್ಷನ್ಸ್ ಆಗೋದು, ಏನಾದರೂ ಉದ್ವೇಗಕ್ಕೆ ಒಳಗಾಗುವುದು ಈ ರೀತಿ ಆಗುತ್ತೆ. ಏಕೆಂದರೆ ಕುಜಗ್ರಹದೊಂದಿಗೆ ಸೂರ್ಯಗ್ರಹ ಸಂಚಾರ ಆಗ್ತಾ ಇರೋದ್ರಿಂದ BP ಬರುವಂತೆ, ಇಲ್ಲಿ ಪಿತ್ತದ ಒಂದು ಸಂಬಂಧಪಟ್ಟಂಥ ವ್ಯಾಧಿಗಳ ಒಂದು ಬಾಧೆ ಆಗುವಂತೆ ಈ ಗ್ರಹಗಳ ಪ್ರಭಾವ, ಈ ಎರಡೂ ಗ್ರಹಗಳ ಕಂಜೆಕ್ಷನ್ ಬ್ಲಡ್ ಪ್ರೆಷರನ್ನು ಹೆಚ್ಚಿಸುತ್ತೆ. ಹಾಗೆ ಇಲ್ಲಿ ಇದರ ಏರುಪೇರು ಆಗುವಂತಹ ಒಂದು ಅನಾರೋಗ್ಯವನ್ನು ಈ ಗ್ರಹಗಳು ನೀಡ್ತಾರೆ. ಹಾಗಾಗಿ ನಿಮ್ಮ ಆರೋಗ್ಯವನ್ನು ಸರಿಯಾಗಿ ಮೇಂಟೈನ್ ಮಾಡ್ಕೋಬೇಕಾಗುತ್ತೆ. ಶುಭ ಗ್ರಹವಾದಂತಹ ಗುರುಗ್ರಹ ಲಾಭಸ್ಥಾನದಲ್ಲಿ ಸಂಚಾರ ಮಾಡೋದ್ರಿಂದ ಪ್ರಾರಂಭದ 5 ದಿನಗಳು ವ್ಯಯಸ್ಥಾನದಲ್ಲಿ ಉಚ್ಚಾಗಿ ಸಂಚಾರ ಮಾಡ್ತಾ ಇರೋದ್ರಿಂದ ಅಲ್ಲಿ ಅಷ್ಟು ನಿಮಗೆ ಒಳ್ಳೆ ಫಲಗಳಿರೋದಿಲ್ಲ. ಆದರೆ ಲಾಭಸ್ಥಾನಕ್ಕೆ ಮತ್ತೆ ಈ ಗ್ರಹ ಹಿಂದೆ ಪ್ರವೇಶ ಆಗೋದ್ರಿಂದ ಬಹಳ ವಿಷಯಗಳಲ್ಲಿ ಮತ್ತೆ ನಿಮಗೆ ಗುರುವಿನ ಪ್ರಭಾವ ಶುಭ ಕಾರ್ಯಗಳಿಗೆ, ಶುಭ ಆರಂಭಗಳಿಗೆ, ವಿವಾಹ ಯೋಗಕ್ಕೆ ಬರಬಹುದಾದಂಥ ಲಾಭಕ್ಕೆ ಈ ಗ್ರಹ ನಿಮ್ಮ ಫೇವರಾಗಿ, ನಿಮ್ಮ ರಾಶಿಯವರಿಗೆ ಫೇವರಾಗಿ ವರ್ಕ್ ಮಾಡ್ತಾರೆ, ಅಂದರೆ ಫಲವನ್ನು ನೀಡ್ತಾರೆ. ಹಾಗಾಗಿ ಗುರುವಿನ ಫಲಗಳು, ದೈವರಕ್ಷೆ ಅನ್ನೋದು ಸಿಂಹರಾಶಿಯವರಿಗೆ ಈ ಮಾಸದಿಂದ ಮತ್ತೆ ಆರಂಭ ಆಗಲಿದೆ. ಹಾಗಾಗಿ ಗುರುಗಳ ಆರಾಧನೆಯನ್ನು ಹೆಚ್ಚಾಗಿ ಮಾಡಿ, ಶನಿಗ್ರಹಕ್ಕೆ ದೋಷ ಪರಿಹಾರಗಳನ್ನು ಮಾಡಿಕೊಳ್ಳಿ. ನಿರಂತರವಾಗಿ ಜಪವನ್ನು ಮಾಡುವುದು, ನಿರಂತರವಾಗಿ ಡಿವೈನ್ ಕನೆಕ್ಷನ್ನಲ್ಲಿ ಧ್ಯಾನದೊಂದಿಗೆ ಜಪದೊಂದಿಗೆ ಇದ್ದಾಗ ಈ ಕಾಲವನ್ನು ನೀವು ಸಮಾಧಾನಕರವಾಗಿ ಗೆಲ್ಲಬಹುದು ಅನ್ನೋದನ್ನು ನಾನು ಸಿಂಹರಾಶಿಯವರಿಗೆ ತಿಳಿಸ್ತಾ ಇದ್ದೇನೆ. ಧನಾಭಿವೃದ್ಧಿಯ ವಿಷಯದಲ್ಲಿ ಬುಧಗ್ರಹ ದ್ವಿತೀಯ ಸ್ಥಾನಾಧಿಪತಿಯಾಗಿ ಲಾಭ ಸ್ಥಾನಾಧಿಪತಿಯಾಗಿ ಈ ಮಾಸದಲ್ಲಿ ದಶಮವನ್ನು ವೀಕ್ಷಣೆ ಮಾಡೋದ್ರಿಂದ ನೀವು ಪ್ರಯತ್ನ ಪಟ್ಟಂತಹ ನಿಮ್ಮ ಕೆಲಸ ಕಾರ್ಯಗಳಿಂದ ಲಾಭದ ಫಲವನ್ನು ನೀಡ್ತಾರೆ, ಧನಾಭಿವೃದ್ಧಿಯ ಫಲವನ್ನೇ ನೀಡ್ತಾರೆ. ಶುಕ್ರ ಬುಧಗ್ರಹಗಳ ಪ್ರಭಾವದಿಂದ ಈ ಮಾಸದಲ್ಲಿ ಧನಾಭಿವೃದ್ಧಿಯಲ್ಲಿ ತಕ್ಕ ಮಟ್ಟಿಗೆ ಪರವಾಗಿಲ್ಲ, ಒಳ್ಳೆ ಫಲಗಳನ್ನೇ ಪಡೆದುಕೊಳ್ತೀರಾ. ಮುಖ್ಯ ಅಧಿಕಾರ ಯೋಗದಲ್ಲಿರುವಂತಹ ನಾಯಕರಿಗೆ, ಬಾಸ್ ನೀವಾಗಿದ್ದರೆ ಮತ್ತು ರಾಜಕೀಯ ವ್ಯಕ್ತಿಗಳು ನೀವಾಗಿದ್ದರೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಒಳ್ಳೆ ನಿರ್ಧಾರಗಳನ್ನು ಮಾಡುವಂತೆ ಸೂರ್ಯಗ್ರಹ ಮತ್ತು ಕುಜಗ್ರಹಗಳ ಪ್ರಭಾವ ಇರುತ್ತೆ. ಹೆಚ್ಚಿನ ಸಮಸ್ಯೆಗಳು ಈ ಮಾಸದಲ್ಲಿ ಇರೋದಿಲ್ಲ. ಸಿಂಹರಾಶಿಯವರಿಗೆ ವಿಶ್ವಶಕ್ತಿಯ ರಕ್ಷೆ ಇರಲಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡುತ್ತಾ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.